ನಮಸ್ಕಾರ ವೀಕ್ಷಕರೇ, ಓಂ ಶ್ರೀ ಸಿದ್ಧಿವಿನಾಯಕ ಜ್ಯೋತಿಷಾಲಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಪ್ರೀತಿಯ ಸುಸ್ವಾಗತ ವೀಕ್ಷಕರೇ. ವೀಕ್ಷಕರೇ, ನಾನು ನಿಮ್ಮ ಪಂಡಿತ್ ಅಭಿನಂದನ್ ಭಟ್ ಗುರೂಜಿ ನಿಮ್ಮ ಮುಂದೆ ಮಾತನಾಡ್ತಿರೋದು. ವೀಕ್ಷಕರೇ, ಇವತ್ತು ಈ ಒಂದು ಸಂಚಿಕೆಯಲ್ಲಿ ನಿಮಗೆ ಏನಪ್ಪ ತಿಳಿಸ್ತಾ ಹೋಗ್ತೀನಪ್ಪ ಅಂದರೆ ವೀಕ್ಷಕರೇ, ಶುಕ್ರವಾರ ದಿವಸ 7ರಿಂದ 9 ಗಂಟೆಗೆ ಈ ತಂತ್ರ ಮಾಡಿ ಸಾಕು, ನಿಮ್ಮ ಶತ್ರುನಾಶ ಆಗುತ್ತಾರೆ. ಇದು ಸತ್ಯ ವೀಕ್ಷಕರೇ.
ಶುಕ್ರವಾರ 7ರಿಂದ 9 ಗಂಟೆ ಮಠ ರಾತ್ರಿ ವೀಕ್ಷಕರೇ. ಹೌದಾ? ಏನಪ್ಪ ನಿಮಗೆ ಶತ್ರುನಾಶ ಆಗ್ತಿದೆ ತುಂಬ, ಹೌದಾ? ಪ್ರತಿನಿತ್ಯ ಬಂದು ಮನೆಗೆ ಶತ್ರು ನಿಮಗೆ ಹೊಡೆಯೋದು ಬಡಿಯೋದು ಕಿರಿಕಿರಿ ಜಗಳ ತುಂಬ ಆಗ್ತಾ ಉಂಟು ನಿಮ್ಮ ಮನೆಯ ಅಕ್ಕಪಕ್ಕದಲ್ಲಿ, ಹೌದಾ? ಆವಾಗ ನಿಮಗೆ ಬೇಸರ ಆಗುತ್ತೆ, ಜನ್ಮಕ್ಕೆ ಸಮಾಧಾನ ಆಗಲ್ಲ ವೀಕ್ಷಕರೇ. ಏನು ಮಾಡ್ಬೇಕಂದ್ರೆ ವೀಕ್ಷಕರೇ, ಅವಾಗ ಒಂದು ಎಕ್ಕರೆಲೆ ತೊಗೊಳ್ಳಿ, ಎಕ್ಕದೆಲೆ, ಹೌದಾ? ಎಕ್ಕದೆಲೆ ಮತ್ತು ಕಲ್ಲುಪ್ಪು ಮತ್ತು 4ರಿಂದ 5 ಅಡಿಕೆ, ಗುಂಡಡಿಕೆ ನಿಮಗೆ ಕಾಣ್ತಿರ್ಬೋದು ಸ್ಕ್ರೀನ್ ಮೇಲೆ, ಆ ರೀತಿ ಗುಂಡಡಿಕೆ ತೊಗೊಳ್ಳಿ. ಈ ಎಲ್ಲವನ್ನು ಹಾಕಬೇಕು ಒಂದು ಎಲೆ ಮೇಲೆ, ನಿಮಗೆ ಕಾಣ್ತಿರ್ಬೋದು ಸ್ಕ್ರೀನ್ ಮೇಲೆ. ಆ ರೀತಿ ಹಾಕಿಬಿಟ್ಟು ನೀವು ಒಂದು ದೀಪದ ಮೇಲೆ ಇಡಬೇಕು. ಅದು ಯಾವ ದೀಪ? ಸಾಮಾನ್ಯ ದೀಪ ಅಲ್ಲ, ಒಂದು ಜಗಲಿ ಕಟ್ಟೆಯಲ್ಲಿ ಇಡ್ತೀರ ದೀಪ, ಆ ದೀಪದ ಮೇಲೆ ಇಡಬೇಕು. ಇಟ್ಟಾದ ಮೇಲೆ ಆ ಏನು ಹಾಕ್ತಿರಲ್ಲ ಅದು ಕಲ್ಲುಪ್ಪು ಮತ್ತು ಅದು ಅಡಿಕೆ, ಆ ಅಡಿಕೆ ಕೆಳಗಡೆ ನೀವು ಯಾರನ್ನು ನಾಶ ಮಾಡ್ತೀರಾ ಆ ಒಂದು ಸ್ತ್ರೀ ಅಥವಾ ಪುರುಷ ಶತ್ರುನೇ ಆಗಿರ್ಬೋದು, ಅವರನ್ನು ಹೆಸರು ಬರೀಬೇಕು. ಅಲ್ಲಿ ಹೆಸರು ಬರೆದ್ಬಿಟ್ಟು ನೀವು ಅದನ್ನು ಮಡಚಬೇಕು. ಮಡಚಿಬಿಟ್ಟು ನೀವು ರಾತ್ರಿ ಮಲ್ಕೊಳ್ಳುವಾಗ ಆ ದೀಪಕ್ಕೆ ಸ್ವಲ್ಪ ಮುಡುಪಿಡಬೇಕು. ಸ್ವಲ್ಪ ಮುಡುಪನ್ನೇ ಸ್ವಲ್ಪ ಅದಕ್ಕೆ ಹಚ್ಚಿ ತೆಗಿಬೇಕು ಒಂದು 5 ನಿಮಿಷ, ಹೌದಾ?
ಹಚ್ಚಿದಾದ ಮೇಲೆ ವೀಕ್ಷಕರು ನೀವು ಅದನ್ನು ಒಂದು ಬಿಳಿ ದಾರಕ್ಕೆ ಕಟ್ಟಬೇಕು. ಕಟ್ಟಿಬಿಟ್ಟು ನೀವು ರಾತ್ರಿ ಮಲ್ಕೊಳ್ಳುವಾಗ ಅದನ್ನು ನಿಮ್ಮ ದಿಂಬು ಕೆಳಗಡೆ ಇಟ್ಕೊಂಡು ಮಲಗಿ ವೀಕ್ಷಕರೇ ಸಾಕು, ಆ ಒಂದು ವ್ಯಕ್ತಿ ಶತ್ರು ಬೆಳಗ್ಗೆ ತಕ್ಷಣ ನಿಮ್ಮಿಂದ ದೂರ ಆಗ್ತಾನೆ ಅಥವಾ ನಿಮ್ಮಿಂದ ನಾಶವಾಗ್ತಾನೆ ವೀಕ್ಷಕರೇ. ಮುಂದೆ ನಿಮ್ಮ ತಂಟೆಗೆ ಬರಲಿ ವೀಕ್ಷಕರೇ ಅವನು, ಹೌದಾ? ನೀವಾಯಿತು ಅವನಾಯಿತು, ಮುಂದೆ ನೀವು ಬಾಳುವ ಕಾಲಗಳು ಸುಖ ಶಾಂತಿ ನೆಮ್ಮದಿಯಿಂದ ಬಾಳ್ತಾರೆ ವೀಕ್ಷಕರೇ. ಅದನ್ನು ಕೆಲಸ ರಾತ್ರಿ ಮಾಡಿ 9 ಗಂಟೆಯಿಂದ 10 ಗಂಟೆ, ಯಾವ ವಾರ ಅಂದರೆ ಗುರುವಾರ ಮಾಡಿ, ರಾಯರ ವಾರ ತುಂಬ ಒಳ್ಳೆಯದಾಗುತ್ತೆ ವೀಕ್ಷಕರೇ, ಹೌದಾ? ವೀಕ್ಷಕರೇ, ನಿಮಗೇನಾದರೂ ಈ ಒಂದು ಸಣ್ಣ ಕೆಲಸ ಮಾಡೋಕ್ಕೆ ಸಾಧ್ಯ ಆಗಿಲ್ಲಪ್ಪ ಅಂದರೆ ಪಂಡಿತ್ ಅಭಿನಂದನ್ ಭಟ್ ಗುರೂಜಿ ಇವರ ಮೊಬೈಲ್ ಸಂಖ್ಯೆ 8792172177 ಈ ನಂಬರಿಗೆ ಕಾಲ್ ಮಾಡಿ ವೀಕ್ಷಕರೇ. ನಿಮ್ಮ ಜೀವನದಲ್ಲಿ ಯಾವುದೇ ಒಂದು ಗುಪ್ತ ಹಾಗೂ ನಿಗೂಢ ಸಮಸ್ಯೆಗಳಿದ್ದರೂ ಈ ಕೂಡಲೇ ಕರೆ ಮಾಡಿ ವೀಕ್ಷಕರೇ, ಹೌದಾ? ವೀಕ್ಷಕರೇ, ಇದೊಂದೇ ಸಮಸ್ಯೆಯಲ್ಲಿ ವೀಕ್ಷಕರೇ, ಗಂಡನ ಸಮಸ್ಯೆ, ಆರ್ಥಿಕ ಸಮಸ್ಯೆ, ಸಾಲಬಾಧೆ, ಕೋರ್ಟ್ ಕೇಸ್, ಅತ್ಯಾಶಯ ಕಿರಿಕಿರಿ, ಪ್ರೀತಿಯಿಂದ ಮೋಸ ಹೋಗಿದ್ದರೆ, ಹೌದಾ, ಸಾಲಬಾಧೆ, ಇನ್ನು ಹಲವು ಎಷ್ಟೇ ಗುಪ್ತವಾಗಿರಲಿ ಆ ಎಲ್ಲ ಗುಪ್ತ ಸಮಸ್ಯೆಗೂ ನಮ್ಮ ಹತ್ರ ಫೋನಿನ ಮುಖಾಂತರ ಆಗಿರ್ಬೋದು, ಇಲ್ಲಪ್ಪ ಅಂದರೆ ತಾವು ನೇರವಾಗಿ ಬಂದು ನಮ್ಮ ಹತ್ರ ಭೇಟಿಯಾದರೂ ಕೂಡ ನಿಮಗೆ ಸಂಪೂರ್ಣ ಪರಿಹಾರ ಸಿಗುತ್ತೆ ವೀಕ್ಷಕರೇ, ಹೌದಾ? ವೀಕ್ಷಕರೇ,
ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಹೋಗಿ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹೌದಾ? ಹಾಗೆಯೇ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸಲ್ಲಿ ತಪ್ಪದೇ ಹಾಕಿ, ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಸಿಗೋಣ ಮುಂದೊಂದು ವಿಡಿಯೋ ಮುಖಾಂತರ. ನಮಸ್ಕಾರ ವೀಕ್ಷಕರೇ, ಧನ್ಯವಾದಗಳು.